ಕಬರ್ ಅಥವಾ ಸಮಾಧಿ ಈ ಹೆಸರು ಕೇಳುವಾಗ ಹೆಚ್ಚಿನವರ ಮನದಲ್ಲಿ ಆತಂಕ ಅಥವಾ ಭಯ ಮೂಡುವುದು ಸಹಜ. ಇಂತಹ ಒಂದು ತಳಮಳ ಹುಟ್ಟಲು ಕಾರಣವೇ ಮರಣ. ಪ್ರತಿ ಒಂದು ಜೀವಜಾಲಕ್ಕೂ ಮರಣ ಎಂಬುದು ಇದ್ದೇ ಇದೆ. ಹುಟ್ಟು ಆಕಸ್ಮಿಕ, ಮರಣ ನಿಶ್ಚಿತ. ಮರಣ ಎಂಬುದು ನಿರೀಕ್ಷಿತ ಆದರೂ ಅನಿರೀಕ್ಷಿತ ಎಂದು ಹಿರಿಯರು ಹೇಳಿದ್ದು ಇದೇ ಕಾರಣಕ್ಕೆ ಆಗಿರಬಹುದು. ಮರಣಾನಂತರ ಪ್ರತಿಯೊಬ್ಬ ಮನುಷ್ಯನು ಶಾಶ್ವತವಾಗಿ ಚಿರನಿದ್ರಿಸಲು ಇರುವ ಇಕ್ಕಟ್ಟಾದ ಪುಟ್ಟ ಮನೆಯೇ ಈ ಕಬೂರ್ ಅಥವಾ ಸಮಾಧಿ. ವಿವಿಧ ಧರ್ಮಗಳಲ್ಲಿ ವಿವಿಧ ರೀತಿಯಲ್ಲಿ ಮರಣ ಹೊಂದಿದವರನ್ನು ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಹಿಂದೂ ಸಂಪ್ರದಾಯದಲ್ಲಿ ದಹನ ಮಾಡಲಾದರೆ ಇಸ್ಲಾಂ ಹಾಗೂ ಕ್ರೈಸ್ತ ಧರ್ಮದಲ್ಲಿ ದಫನ ಮಾಡಲಾಗುತ್ತದೆ. ಇಲ್ಲಿರುವ ಪ್ರಮುಖ ವಿಚಾರವೇ ಮಾನವರನ್ನು ದಫನ ಮಾಡಿದ ಮೇಲೆ ಅವರ ಸಮಾಧಿ ಯಾವ ರೀತಿ ಇರುತ್ತೆ ಎಂಬುದು. ಮುಸ್ಲಿಮರಲ್ಲಿ ಕಬರ್ ಎಂದು ಕರೆಯಲ್ಪಡುವ ಈ ಜಾಗವು 6 ಅಡಿ ಆಳವಾಗಿದ್ದು ಕೊನೆಯಲ್ಲಿ ಒಬ್ಬರು ಮಲಗುವಷ್ಟು ಇಕ್ಕಟ್ಟಾಗಿರುತ್ತೆ. ಆಚೀಚೆ ತಿರುಗಲು ಸಾಧ್ಯವಾಗದಷ್ಟು ಇಕ್ಕಟ್ಟಾಗಿರುತ್ತೆ. ಈ ಕಬರ್ ಜೀವನದ ಬಗ್ಗೆ ಇಸ್ಲಾಮಿನಲ್ಲಿ ಹಲವು ರೀತಿಯ ವರ್ಣನೆಗಳಿದ್ದು, ಕಬರ್ ಜೀವನದ ಭಯಾನಕತೆ, ಪಾಪಿಗಳಿಗೆ ಅಲ್ಲಿ ಸಿಗುವ ಶಿಕ್ಷೆ, ವಿಚಾರಣೆಗಳ ಬಗ್ಗೆ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಇದೇ ಖಬರ್ ಬಗ್ಗೆ ಭಾರತದ ಯೂಟ್ಯೂಬರ್ ಯುವಕನೊಬ್ಬ ದುಸ್ಸಾಹಸಕ್ಕೆ ಇಳಿದನು. ಬಳಿಕ ಅವನ ಪರಿಸ್ಥಿತಿ ಏನಾಯಿತು, ಅಲ್ಲಿ ಯಾವ ರೀತಿ ಸಂಕಷ್ಟ ಎದುರಾಯಿತು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಈ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಈ ವಿಡಿಯೋ ಹೈಪ್ ಮಾಡಿ, ಲೈಕ್ ಶೇರ್ ಮಾಡಲು ಮರೆಯದಿರಿ. ಹೌದು, ಇಂತಹ ದುಸ್ಸಾಹಸಕ್ಕೆ ಇಳಿದ ಯುವಕ Nikku vlogzz ಎಂಬ ಯೂಟ್ಯೂಬ್ ಚಾನೆಲ್ ನಡೆಸುತ್ತಿದ್ದು, ಸರಿಸುಮಾರು 5 ಮಿಲಿಯನ್ಗಿಂತಲೂ ಅಂದರೆ 50 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬ್ ಹೊಂದಿದ್ದು, ತಾನು ಹಾಕುವ ಪ್ರತಿಯೊಂದು ವಿಡಿಯೋ ಕೂಡ ಮಿಲಿಯನ್ಗಿಂತಲೂ ಜಾಸ್ತಿ ವ್ಯೂಸ್ ಪಡೆದುಕೊಳ್ಳುತ್ತಲೇ ಇರುತ್ತೆ. ಅಂದಹಾಗೆ ಈ ಯುವಕ ಸಾಹಸಮಯ ದೃಶ್ಯಗಳು, ರಹಸ್ಯಗಳನ್ನು ಭೇದಿಸುವ ದೃಶ್ಯಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಲೇ ಪ್ರಸಿದ್ಧಿಯಾಗಿದ್ದನು. 800ಕ್ಕೂ ಹೆಚ್ಚು ವಿಡಿಯೋ ಇವನ ಚಾನೆಲ್ನಲ್ಲಿದೆ. 2 ವರ್ಷದ ಹಿಂದೆ ಸಮಾಧಿಯ ಒಳಗೆ ಯಾವ ರೀತಿ ಜೀವಿಸಬಹುದು ಎನ್ನುವ ಚಾಲೆಂಜ್ ತನಗೆ ತಾನೇ ಹಾಕಿಕೊಂಡು ವಿಡಿಯೋಗೋಸ್ಕರ ತನ್ನ ತಂಡವನ್ನು ಸೇರಿಸಿ ಈ ದುಸ್ಸಾಹಸಕ್ಕೆ ಇಳಿದೇ ಬಿಟ್ಟನು. ಈ ಯುವಕನ ರೆಡಿಮೇಡ್ ಕಬರು ಹೇಗಿತ್ತು ಅಂದರೆ ಸರಿಸುಮಾರು ಒಂದು ಪುಟ್ಟ ಬೆಡ್ರೂಮ್ನಷ್ಟು ವಿಶಾಲವಾಗಿತ್ತು. ಒಳಗಡೆ ಗಾಳಿ ಬರಲು ಫ್ಯಾನ್ ವ್ಯವಸ್ಥೆ ಕೂಡ ಇತ್ತು. ವಿದ್ಯುತ್ ಹಾಗೂ ಲೈಟ್ ವ್ಯವಸ್ಥೆ ಕೂಡ ಈ ಸಮಾಧಿಯೊಳಗಿತ್ತು.
ಕೇವಲ 24 ಗಂಟೆ ಸಮಾಧಿಯೊಳಗೆ ಕುಳಿತುಕೊಳ್ಳುವ ಈ ಚಾಲೆಂಜಿಗೆ ಇಡೀ ವರ್ಷ ದಿನ ಕಳೆಯುವಂಥ ವ್ಯವಸ್ಥೆ ಮಾಡಲಾಗಿತ್ತು. ಅಷ್ಟು ಮಾತ್ರವಲ್ಲ, ಆಹಾರ ಪೂರೈಸಲು ಪೈಪ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮಲಗಲು ಬೆಡ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಇಂತಹ ಸರ್ವ ಸುಸಜ್ಜಿತ ಸಮಾಧಿಯೊಳಗೆ ಪ್ರವೇಶಿಸಿದ ಈ ಯುವಕ ತನಗೆ ಧೈರ್ಯಕ್ಕೋಸ್ಕರ ಮತ್ತೊಬ್ಬ ಜೊತೆಗಾರನನ್ನು ಕೂಡ ಕರೆದುಕೊಂಡು ಹೋಗಿದ್ದ. ಒಂದೇ ಸಮಾಧಿಯಲ್ಲಿ ಇಬ್ಬರು 24 ಗಂಟೆ ಕಳೆಯಬೇಕು, ಅದು ಕೂಡ ವೈಫೈ ಸೆಟ್ ಮಾಡಿದ ನವನವೀನ ಸಮಾಧಿಯಲ್ಲಿ. ಪುಣ್ಯಕ್ಕೆ ಈ ಸಮಾಧಿಯಲ್ಲಿ ಟಾಯ್ಲೆಟ್ ಒಂದನ್ನು ಬಿಟ್ಟು ಮತ್ತೆಲ್ಲ ವ್ಯವಸ್ಥೆ ಇತ್ತು ಎನ್ನುವುದು ಮಾತ್ರ ಮತ್ತೊಂದು ವಿಚಿತ್ರ. ಅಂತೂ ಸಮಾಧಿಗೆ ಪ್ರವೇಶಿಸಿದ ಯುವಕ ಸಮಾಧಿಯೊಳಗೆ ಆರಾಮವಾಗಿ ಇರುವಾಗ ಹೊರಗಡೆ ಹಲಗೆ ಹಾಸಿ ಮಣ್ಣು ಕೂಡ ಹಾಕಲಾಯಿತು. ಹೊರಗಿನ ಸದಸ್ಯರ ಸಂಪರ್ಕ ಉತ್ತಮವಾಗಿತ್ತು. ಆಹಾರ ನೀರು ಪೈಪ್ ಮೂಲಕ ಪೂರೈಕೆಯಾಗುತ್ತಿತ್ತು. ಹೊಟ್ಟೆ ತುಂಬಿದ ಬಳಿಕ ತಿಂದದ್ದನ್ನು ಕರಗಿಸಲು ಸಮಾಧಿಯೊಳಗಿನಿಂದ ಹಾಡು ಹಾಕಿ ಡ್ಯಾನ್ಸ್ ಮಾಡಲು ಶುರು ಮಾಡಿದರು. ಇವೆಲ್ಲವನ್ನು ಅಲ್ಲಿ ಅಳವಡಿಸಿದ ಕ್ಯಾಮರಾ ಮೂಲಕ ರೆಕಾರ್ಡಿಂಗ್ ಮಾಡಿ ಹೊರಗಡೆ ಸಿಸ್ಟಮ್ ಮೂಲಕ ಸೇವ್ ಮಾಡಲಾಗುತ್ತಿತ್ತು. ಆದರೆ ತಾನೊಂದು ಬಗೆದರೆ ದೈವ ಮತ್ತೊಂದು ಬಗೆಯಿತು ಎನ್ನುವ ಹಾಗೆ ಪ್ರಕೃತಿ ವಿರುದ್ಧ ನಿಯಮವನ್ನು ಕಂಡು ಪ್ರಕೃತಿಯೇ ಮುನಿಸಿಕೊಂಡ ರೀತಿ ಕ್ಷಣ ಮಾತ್ರದಲ್ಲಿ ವಾತಾವರಣ ಬದಲಾಯಿತು. ಶುಭ್ರವಾಗಿದ್ದ ಆಕಾಶದಲ್ಲಿ ಏಕಾಏಕಿ ದಟ್ಟ ಮೋಡ ಆವರಿಸಿ ನೋಡ ನೋಡುತ್ತಿದ್ದಂತೆ ಬಿರುಸಾಗಿ ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆ ಸುರಿಯತೊಡಗಿತು. ಮಳೆಯು ಎಷ್ಟು ಬಿರುಸಾಗಿತ್ತು ಅಂದರೆ ಇವರಿದ್ದ ಐಷಾರಾಮಿ ಸಮಾಧಿಯೊಳಗೆ ನೀರು ತೊಟ್ಟಿಕ್ಕತೊಡಗಿದವು. ಕ್ರಮೇಣ ಆಹಾರ ನೀರು ಒದಗಿಸುತ್ತಿದ್ದ ಪೈಪಿನಲ್ಲಿ ರಭಸವಾಗಿ ಕೆಸರು ಮಿಶ್ರಿತ ನೀರು ಹರಿದು ಬರತೊಡಗಿತು. ಹೊರಗಡೆ ಇದ್ದ ಸದಸ್ಯರಿಗೆ ಏನು ಮಾಡಲು ತೋಚದೆ ಹೋಯಿತು. ಒಳಗಡೆ ವಿದ್ಯುತ್ ಸಂಪರ್ಕ ಕಡಿತಗೊಂಡು ನಿಜವಾದ ಸಮಾಧಿಯಂತೆ ಭಾಸವಾಗತೊಡಗಿತು. ಗಾಳಿಯಿಲ್ಲದೆ ಉಸಿರು ಕಟ್ಟತೊಡಗಿ ಸಹಾಯಕ್ಕಾಗಿ ಅಂಗಲಾಚತೊಡಗಿದನು. ಹೊರಗಿನ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿತ್ತು. ಮಳೆಯ ತೀವ್ರತೆ ಇನ್ನಷ್ಟು ಹೆಚ್ಚತೊಡಗಿ ಸಮಾಧಿಯೊಳಗೆ ನೀರು ತುಂಬಲು ಆರಂಭವಾಗಿತ್ತು. ಸಮಾಧಿಯೊಳಗಿನ ಯುವಕನನ್ನು ರಕ್ಷಿಸಲು ಅಲ್ಲಿಯ ಜನರು ಸಾಧ್ಯವಾದಷ್ಟು ಪ್ರಯತ್ನಿಸಿ ಕೊನೆಗೆ ರಕ್ಷಣಾ ತಂಡದ ಮೊರೆ ಹೋದರು. ಸೂಕ್ತ ಸಮಯದಲ್ಲಿ ರಕ್ಷಣಾ ತಂಡ ತಲುಪಿ ಸಮಾಧಿಯ ಮೇಲಿನ ಕೆಸರು ತುಂಬಿದ ಮಣ್ಣನ್ನು ಸೂಕ್ಷ್ಮವಾಗಿ ಸರಿಸತೊಡಗಿತು. ಕಾರ್ಯಾಚರಣೆಯಲ್ಲಿ ಸ್ವಲ್ಪ ಎಡವಟ್ಟು ಆದರೂ ಸಮಾಧಿಯ ಒಳಗಡೆ ನೀರು ತುಂಬಿ ಒಳಗಡೆ ಇರುವ ಯುವಕರ ಪ್ರಾಣಕ್ಕೆ ಅಪಾಯವಾಗುವ ಸಾಧ್ಯತೆ ಇತ್ತು. ಅಂತೂ ರಕ್ಷಣಾ ಕಾರ್ಯಾಚರಣೆ ಸಫಲವಾಗಿ ಒಳಗಿದ್ದ ಯುವಕರನ್ನು ಜೀವಂತವಾಗಿ ರಕ್ಷಿಸಿ ಪಕ್ಕದ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆದೊಯ್ಯಲಾಯಿತು. ನಂತರ Nikku vlogzz YouTube channel ಇನ್ನಷ್ಟು ಪ್ರಸಿದ್ಧಿ ಪಡೆದರೂ ಬಹುತೇಕ ಜನರಿಂದ ಇವನ ಹುಚ್ಚು ಸಾಹಸಕ್ಕೆ ತೀವ್ರ ಟೀಕೆಗಳು ಬರತೊಡಗಿತು.
ಸಾಹಸ ಮಾಡಿದರೆ ಪರವಾಗಿಲ್ಲ, ಹುಚ್ಚು ಸಾಹಸ ಮಾಡಬೇಡಿ ಎಂದು ಹಲವಾರು ಜನರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಆದರೆ ಇದ್ಯಾವುದನ್ನು ತಲೆಕೆಡಿಸಿಕೊಳ್ಳದೆ ಮತ್ತೊಮ್ಮೆ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಈತ ಅದರಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿ ತಾನು ಈ ಚಾಲೆಂಜ್ ಕೂಡ ಗೆದ್ದೆ ಎಂದು ಬೀಗತೊಡಗಿದ. ಆದರೆ ಇಲ್ಲೊಂದು ವಿಚಾರ ನಾವು ಗಮನಿಸಲೇಬೇಕು. ಪ್ರತಿ ಒಂದು ಧರ್ಮಗಳಲ್ಲೂ ಅವರವರ ಸಂಪ್ರದಾಯ ಇದ್ದೇ ಇರುತ್ತೆ. ಅದನ್ನು ಭೇದಿಸಿ ನಾನು ಜೀವಂತವಾಗಿ ಸಮಾಧಿಯ ಒಳಗೆ ಜೀವಿಸುವೆ ಎಂದು ಪಣತೊಟ್ಟು, ಅದು ಕೂಡ ಒಂದು ಕಂಟೆಂಟ್ಗೋಸ್ಕರ ಪ್ರಕೃತಿ ನಿಯಮವನ್ನು ಮೀರಿ ನಾನು ಜಯಗಳಿಸುತ್ತೇನೆ ಎಂಬ ಹುಚ್ಚು ಧೈರ್ಯದಲ್ಲಿ ಇಳಿದರೆ ಕೆಲವೊಮ್ಮೆ ಪ್ರಕೃತಿ ಕೂಡ ಈ ರೀತಿಯಲ್ಲಿ ಎಚ್ಚರಿಕೆ ನೀಡುತ್ತೆ ಅನ್ನುವುದನ್ನು ಈ ಒಂದು ಘಟನೆಯಲ್ಲಿ ನಾವು ಅರ್ಥೈಸಿಕೊಳ್ಳಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಲು ಮರೆಯದಿರಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಮುಂದೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರಲಿದ್ದೇನೆ. ಅಲ್ಲಿಯ ತನಕ ಎಲ್ಲರಿಗೂ ಧನ್ಯವಾದಗಳು.